ದಾವಣಗೆರೆಯ ಪೊಲೀಸರ ಭರ್ಜರಿ ಕಾರ್ಯ- ಕಾರ್ಯಾಚರಣೆ ನಡೆಸಿದ್ದಾರೆ. ಬ್ಯಾಂಕ್ನಲ್ಲಿ ಇಟ್ಟಿದ್ದ ಮೂರು ಕೆಜಿ ನೂರ ಐವತ್ತೇಳು ಗ್ರಾಂ ಬಂಗಾರ ಕಳುವು ಮಾಡಿದ್ದ ಆರೋಪಿಯನ್ನು ಬಲೆಗೆ ಕೆಡವಿದ್ದಾರೆ. ದಾವಣಗೆರೆ ನಗರದ ಸಿಎಸ್ಪಿ ಬ್ಯಾಂಕ್ನಲ್ಲಿ ಗೋಲ್ಡ್ ಲೋನ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ದ ಸಂಜಯ್ ಟಿಪಿ ಅವರಿಂದ ಈ ಕೃತ್ಯ ನಡೆದಿದೆ. ಸಿಎಸ್ಪಿ ಬ್ಯಾಂಕ್ನಲ್ಲಿ ಗ್ರಾಹಕರು ಇಟ್ಟಿದ್ದ ಮೂರು ಕೆಜಿ ನೂರ ಐವತ್ತು ಗ್ರಾಂ ಬಂಗಾರ ಒಟ್ಟು ಐವತ್ತು ಲಕ್ಷ ಮೌಲ್ಯದ್ದು. ನಕಲಿ ಬಂಗಾರವನ್ನು ಬ್ಯಾಂಕ್ನಲ್ಲಿಟ್ಟ ಕಿಲಾಡಿ ಅಸಲಿ ಬಂಗಾರವನ್ನ ಕದ್ದುಕೊಂಡು ಹೋಗಿದ್ದ. ಈ ಬಗ್ಗೆ ಕೆಟಿಜೆ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಆರೋಪಿ ಪತ್ತೆ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಪೂರ್ಣ ಪ್ರಮಾಣದ ಬಂಗಾರವನ್ನು ಯ- ವಶಕ್ಕೆ ಪಡೆದಿದ್ದೇವೆ ಎಂದು ದಾವಣಗೆರೆ ಎಸ್ಪಿ ಉಮಾಶಂಕರ್ ಹೇಳಿದ್ದಾರೆ.
ಸುಮಾರು ಒಂದು ಕೋಟಿ ಐವತ್ತೆರಡು ಲಕ್ಷದ ತೊಂಬತ್ತೊಂದು ಸಾವಿರ ರೂಪಾಯಿ ಇರ್ತದೆ. ಅಂದರೆ ಅವ್ರಿಗೆ ಇವರೇ ಗೋಲ್ಡ್ ಪ್ಲೆಡ್ಜ್ ಆಫೀಸರ್ ಆಗಿರೋದ್ರಿಂದ ಯೂಶ್ವಲಿ ಇವರಿಂದ ಮಾಡಿಸ್ ಇವ್ರ ಕಡೆಯಿಂದ ಎಲ್ಲ ಡಾಕ್ಯುಮೆಂಟ್ಸ್ ತಗೊಂಡು ಬೇರೆದಿದ್ದರೆ ಕೂಡ ಅಪ್ರೈಸರ್ ಕಡೆಯಿಂದ ವೆರಿಫೈ ಮಾಡಿಸೋದಾಗಲಿ ಬೇರೆದೆಲ್ಲ ಮಾಡಬೇಕಾಗಿರ್ತದೆ. ಬಟ್ ಬ್ಯಾಂಕ್ ಅವರು ಇವ್ರ ಮೇಲೆ ತುಂಬ ನಂಬಿಕೆ ಇಟ್ಟಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವರು ತುಂಬ ಲೋನ್ಸನ್ನು ಬ್ಯಾಂಕಿಗೆ, ಸಾರಿ, ಗೋಲ್ಡ್ಸನ್ನು ಬ್ಯಾಂಕಿಗೆ ಪ್ಲೆಡ್ಜ್ ಇಡಿಸ್ತಾ ಇರ್ತಾರೆ. ಸೊ ಇದಾದ ನಂತರ ಇದೇ ರೀತಿಯಾಗಿ ಅವರು ಸುಮಾರು ಈಗಾಗಲೇ ಹೇಳಿದೆ ಮೂರು ಕೆ ಜಿ ಪ್ಲಸ್ ಗೋಲ್ಡನ್ನು ಹಂತ ಹಂತವಾಗಿ ಆ ಒಂದು ಬ್ಯಾಂಕಿಂದ ತೆಗೆದುಕೊಂಡು ಹೋಗಿರ್ತಾರೆ.